ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವೊಬ್ಬರ ಜೀವನದಲ್ಲಿ ಎಂಥೆಂತಹದ್ದೋ ಅನಿರೀಕ್ಷಿತ ತಿರುವುಗಳು ಬಂದ್ಬಿಡುತ್ತೆ. ಜೀವನದಲ್ಲಿ ಅಂದ್ಕೊಳ್ಳೋದೇ ಒಂದು, ಅವು ಆಗೋದೇ ಮತ್ತೊಂದು. ನಾವಷ್ಟೇ ಖುಷಿಯಾಗಿರ್ಬೇಕು, ಹೊಂದ್ಕೊಂಡು ಹೋಗಬೇಕು ಅಂದ್ರೂ ಅದಕ್ಕೆಲ್ಲ ಅವಕಾಶ ಸಿಗೋದೇ ಇಲ್ಲ. ಇದನ್ನ ಹಣೆ ಬರಹ ಅನ್ನಬೇಕು ಅಥವಾ ಕಾಲದ ಕೈಗೊಂಬೆ ಅನ್ನಬೇಕು ಗೊತ್ತಾಗಲ್ಲ. ಇಂಥ ಸಂದರ್ಭಗಳು ಪ್ರತಿಯೊಬ್ಬರ ಜೀವನದಲ್ಲೂ ಒಮ್ಮೆಯಾದ್ರೂ ಬಂದೇ ಬಂದಿರುತ್ತೆ. ನಿಮ್ಮ ಜೀವನದಲ್ಲೂ ಇಂಥ ಕ್ಷಣಗಳು ಬಂದೇ ಬಂದಿರ್ತವೆ. ಆದ್ರೆ ಅವುಗಳನ್ನ ಹೇಗ್ ಫೇಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಬದುಕು ನಿಂತಿರುತ್ತೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟ Chandan Shetty for the first time ತಮ್ಮ ಮನಸ್ಸಿನ ಮಾತನ್ನ ಹೊರ ಹಾಕಿದ್ದಾರೆ. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಡಿವೋರ್ಸ್ ಪಡೆದು ಒಂದು ವರ್ಷ. ಒಂದ್ ವರ್ಷದಲ್ಲಿ ಏನೇನೋ ಬದಲಾವಣೆ ಆಗಿದೆ. ಇಬ್ರು ಕೂಡ ಪ್ರತ್ಯೇಕವಾಗಿ ಬದುಕ್ತಾ ಇದ್ದಾರೆ. ಅವರವರ ಬದುಕಿನ ದಾರಿಯನ್ನ ಅವರೇ ಕಟ್ಕೊಂಡಿದ್ದಾರೆ. ಇಷ್ಟಾದ್ರೂ ಕೂಡ ನಟ ಚಂದನ್ ಶೆಟ್ಟಿಗೆ ಆ ಒಂದು ನೋವು ಕಾಡ್ತಾನೆ ಇದೆ. ನಿವೇದಿತಾ ಗೌಡ ದೂರ ಆಗಿ ಒಂದು ವರ್ಷ ಆದ್ರೂ ಚಂದನ್ ಶೆಟ್ಟಿಯವರ ಮನಸ್ಸಿನ ಯಾತನೆ ಕಮ್ಮಿಯಾಗಿಲ್ಲ. ಹೀಗಾಗಿಯೋ ಏನೋ ನಿವೇದಿತಾ ಗೌಡ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಜೀವನವೇ ಹಾಗಲ್ವಾ? ಬೇಕು ಅಂದಿದ್ದು ಸಿಗಲ್ಲ, ಬೇಡ ಅಂದಿದ್ದು ಏನೇ ಮಾಡೋದ್ರು ಬಿಟ್ಟು ಹೋಗಲ್ಲ. ಅನ್ಕೊಂಡಿದ್ದು ಈಸಿಯಾಗಿ ಸಿಗೋದಾದ್ರೆ ದೇವ್ರನ್ನ ಯಾರ್ ನಂಬ್ತಾ ಇದ್ರು? ಮನುಷ್ಯರು ನರರಾಕ್ಷಸರಾಗಿ ಹೋಗ್ತಾ ಇದ್ರು. ಪ್ರೀತಿ ಪ್ರೇಮದ ವಿಷಯದಲ್ಲಿ ನಲಿವು ಕಂಡವರಿಗಿಂತ ನೊಂದವರೇ ಜಾಸ್ತಿ. ನಮ್ಮ ದೇಶದಲ್ಲಿ ಪ್ರೀತಿ ಮಾಡೋರು ಗಲ್ಲಿ ಗಲ್ಲಿಗೆ ಸಿಗ್ತಾರೆ. ಈಗೀಗಂತೂ ಎಸ್ ಎಸ್ ಎಲ್ ಸಿ ಬರೆಯೋದಿಕ್ಕೂ ಮೊದಲೇ ಪ್ರೀತಿ ಪ್ರೇಮ ಅಂತ ಶುರುವಾಗುತ್ತೆ. ಅದೆಷ್ಟು ಜನರನ್ನ ಪ್ರೀತಿಸ್ತಾರೋ ಆ ದೇವರೇ ಬಲ್ಲ. ಆದ್ರೆ ಈ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಬಹುತೇಕರ ಪಾಲಿಗೆ ಜಸ್ಟ್ ಫಾರ್ ಅಟ್ರಾಕ್ಷನ್. ಯಾಕಂದ್ರೆ ಮದುವೆ ಅನ್ನೋ ಹಂತಕ್ಕೆ ಬರೋದ್ರೊಳಗೆ ಶೇಕಡ ಎಂಬತ್ತರಷ್ಟು ಪ್ರೇಮಿಗಳು ದೂರವಾಗ್ತಾರೆ. ಇನ್ನುಳಿದ ಟ್ವೆಂಟಿ ಪರ್ಸೆಂಟ್ ನಲ್ಲಿ ಟೆನ್ ಪರ್ಸೆಂಟ್ ಜನ ಮಾತ್ರ ಮನೆಯವರನ್ನ ಒಪ್ಪಿಸಿ ಮದುವೆ ಆಗೋದು. ಇನ್ನುಳಿದ ಹತ್ತು ಪರ್ಸೆಂಟ್ ಮಂದಿ ಓಡೋಗಿ ಮದುವೆ ಆಗೋದು ಅಥವಾ ಸಾವಿನ ಹಿಂದೆ ಹೋಗೋದು. ಆದ್ರೆ ಪ್ರೀತಿಸಿ ಮದುವೆ ಆದ್ವಿ ಅನ್ನೋ ಖುಷಿ, ಪ್ರೀತಿಯಿಂದ ಬದುಕ್ತಿದೀವಿ ಅನ್ನೋ ಹಂತಕ್ಕೆ ಬರೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಪ್ರೇಮ ವಿವಾಹಕ್ಕೆ ಇರೋ ಶಾಪವೋ ಏನೋ ಗೊತ್ತಿಲ್ಲ. ಪ್ರೀತಿಸಿ ಮದುವೆಯಾದ ಬಹುತೇಕ ಜೋಡಿಯದ್ದು ಒಂದೊಂದು ಕತೆ ಇದ್ದೇ ಇರುತ್ತೆ. ಏನಾದ್ರೂ ಒಂದು ಸಮಸ್ಯೆಯಂತೂ ಪಕ್ಕ. ಹಾಗಂತ ಎಲ್ರ ಬದುಕಲ್ಲೂ ಹೀಗೆ ಆಗಿರುತ್ತೆ ಅಂತ ಹೇಳ್ತಾ ಇಲ್ಲ. ಗಂಡ ಹೆಂಡತಿ ಅನ್ಯೋನ್ಯವಾಗ್ತಿಲ್ಲ ಅಂತ ಹೇಳ್ತಿಲ್ಲ. ಹೆಚ್ಚಿನ ಲವರ್ಸ್ ಗಳಿಗೆ ಕಣ್ಣೀರ ಜೀವನವೇ ಉಡುಗೊರೆ ಆಗಿರುತ್ತೆ ಅನ್ನೋದು ಮಾತ್ರ ಸತ್ಯ. ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆಯಾದವರು. ಲಕ್ಷಾಂತರ ಜನರಿದ್ದ ಯುವ ದಸರಾ ವೇದಿಕೆಯಲ್ಲೇ ಪ್ರಪೋಸ್ ಮಾಡಿ ಸಚಿವ ಸೋಮಣ್ಣ ಅವರ ಕೆಂಗಣ್ಣಿಗೂ ಗುರಿಯಾಗಿದ್ರು. ಅದೆಲ್ಲ ಈಗ ಹಳೆ ಕಥೆ ಬಿಡಿ. ಪ್ರೀತಿಸಿ ಮದುವೆಯಾದ್ರು ಅನ್ನೋದು ಎಷ್ಟು ಸತ್ಯವೋ, ಈಗ ಡಿವೋರ್ಸ್ ಪಡೆದು ಒಂದು ವರ್ಷ ಆಯ್ತು ಅನ್ನೋದು ಸಹ ಅಷ್ಟೇ ಸತ್ಯ.
ಆತ್ಮೀಯರೇ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ನಲ್ಲಿ ಡಿವೋರ್ಸ್ ಘೋಷಿಸಿದ್ರು. ಬಿಗ್ ಬಾಸ್ ಕನ್ನಡ ಐದರಲ್ಲಿ ಭೇಟಿಯಾಗಿ ಬಳಿಕ ಪ್ರೀತಿಯಲ್ಲಿ ಬಿದ್ದ ಈ ಜೋಡಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಅದ್ಧೂರಿಯಾಗಿ ದಾಂಪತ್ಯ ಜೀವನಕ್ಕೂ ಕಾಲಿಟ್ಟಿದ್ರು. ಆದ್ರೆ ಇವರ ಮದುವೆ ಅನ್ನೋ ಸಂಬಂಧ ನಾಲ್ಕು ವರ್ಷಗಳಲ್ಲೇ ಕೊನೆಗೊಂಡಿತ್ತು. ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಡಿವೋರ್ಸ್ ಪಡೆದು ಒಂದು ವರ್ಷ ಕಳೆದಿದೆ. ನಿವೇದಿತಾ ಗೌಡ ಸದ್ಯ ಕ್ವಾಟ್ಲೆ ಕಿಚನ್ ಅನ್ನೋ ರಿಯಾಲಿಟಿ ಶೋನಲ್ಲಿ ಬ್ಯುಸಿಯಾಗಿದ್ರೆ, ಚಂದನ್ ಶೆಟ್ಟಿ ಸಿನಿಮಾ ಮತ್ತು ಹೊಸ ಆಲ್ಬಮ್ ಸಾಂಗ್ ಗಳನ್ನ ಕಂಪೋಸ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ಇದೆಲ್ಲದರ ಮಧ್ಯೆ ಒಂದಿಷ್ಟು ಸತ್ಯ ಕಥೆಗಳನ್ನ ಚಂದನ್ ಶೆಟ್ಟಿ ತೆರೆದಿಟ್ಟಿದ್ದಾರೆ. ಅದೇನೋ ಗೊತ್ತಿಲ್ಲ, ಗಂಡ ಹೆಂಡತಿ ದೂರವಾದ ಒಂದೇ ಒಂದು ವರ್ಷಕ್ಕೆ ಪಾರ್ಟ್ನರ್ ಬೇಕು ಅನ್ಸೋದಕ್ಕೆ ಶುರುವಾಗಿದೆ. ಜೊತೆಗೆ ನಿವಿ ನೆನಪು ಸಹ ತುಂಬಾ ಕಾಡೋದಕ್ಕೆ ಶುರುವಾಗಿದೆ. ನಾನ್ ತುಂಬಾ ಖುಷಿಯಾಗಿದ್ದೇನೆ. ಕೆಲವೊಮ್ಮೆ ನನಗೆ ಪಾರ್ಟ್ನರ್ ಬೇಕು ಅಂತ ಅನ್ಸುತ್ತೆ. ತಿಂಗಳಲ್ಲಿ ಒಂದೆರಡು ದಿನ ನನಗೆ ಈ ರೀತಿ ಯೋಚನೆ ಬರುತ್ತೆ. ಆದ್ರೆ ಇನ್ನುಳಿದ ದಿನಗಳು ಒಬ್ನೇ ಇರೋದು ಸಹ ಖುಷಿಯಾಗಿರುತ್ತೆ. ನಾನು ಹಾಗೂ ನಿವೇದಿತಾ ಮಧ್ಯೆ ಯಾವುದೇ ಮೋಸ ಆಗ್ಲಿಲ್ಲ. ಅದು ನಮಗೆ ಪ್ಲಸ್ ಆಯ್ತು. ಅವರ ಲೈಫ್ ಸ್ಟೈಲೇ ಬೇರೆ, ನನ್ ಲೈಫ್ ಸ್ಟೈಲೇ ಬೇರೆ. ನಮ್ಮ ಮಧ್ಯೆ ಹೊಂದಾಣಿಕೆ ಆಗ್ತಾ ಇರ್ಲಿಲ್ಲ. ನಾನ್ ತುಂಬಾ ಸಿಂಪಲ್ ಹುಡುಗ, ಅವರು ತುಂಬಾ ಪಾಶ್. ಅವರಿಗೆ ಆ ಲೈಫ್ ಸ್ಟೈಲ್ ಇಷ್ಟ, ನಾನ್ ಆ ರೀತಿ ಅಲ್ಲ. ಡಿವೋರ್ಸ್ ನಿರ್ಧಾರ ಅಷ್ಟು ಸುಲಭದ್ದಾಗಿರ್ಲಿಲ್ಲ. ತುಂಬಾ ಸಲ ಬೇಜಾರಾಗಿದ್ದಿದೆ. ಈಗಲೂ ಹಳೆ ದಿನ ಕೆಲವೊಮ್ಮೆ ನೆನ್ಪಾಗುತ್ತೆ. ಕಳೆದ ನಾಲ್ಕು ವರ್ಷಗಳಲ್ಲಿ ನಾವಿಬ್ರು ತುಂಬಾ ಖುಷಿಯಾದ ಕ್ಷಣಗಳನ್ನ ಕಳೆದಿದ್ದೇವೆ. ಎಷ್ಟೆಲ್ಲ ಮಾಡಿದ್ವಿ, ಆದ್ರೆ ಏನೂ ಕೂಡ ವರ್ಕ್ ಆಗ್ಲಿಲ್ಲ ಅಂತ ಬೇಜಾರಾಗುತ್ತೆ. ಕೆಲವೊಮ್ಮೆ ಅವರನ್ನ ನಾನು ಈಗಲೂ ಮಿಸ್ ಮಾಡ್ಕೊಳ್ತೀನಿ ಅಂದಿದ್ದಾರೆ. ಅಲ್ಲಿಗೆ ಚಂದನ್ ಶೆಟ್ಟಿಗೆ ನಿವೇದಿತಾ ಇಲ್ಲ ಅನ್ನೋ ನೋವು ಇವತ್ತಿಗೂ ಕಾಡ್ತಾ ಇದೆ ಅನ್ನೋದು ಪ್ರೂವ್ ಆಯ್ತು. ಡಿವೋರ್ಸ್ ತಗೊಂಡು ಒಂದ್ ವರ್ಷ ಆದ್ರೂ ನಿವೇದಿತಾ ಗೌಡರನ್ನ ಸಂಪೂರ್ಣವಾಗಿ ಮರೆಯೋದಿಕ್ಕೆ ಆಗ್ತಾ ಇಲ್ಲ. ಆತ್ಮೀಯರೇ, ಚಂದನ್ ಶೆಟ್ಟಿ ನಿವೇದಿತಾ ಗೌಡರಿಂದ ಡಿವೋರ್ಸ್ ಪಡಿತಾ ಇದ್ದಂತೆ ಚಂದನ್ ಶೆಟ್ಟಿಯವರ ಎರಡನೇ ಮದುವೆ ಮತ್ತು ಹೊಸ ಗರ್ಲ್ ಫ್ರೆಂಡ್ ಬಗ್ಗೆ ಗಾಸಿಪ್ ಹಬ್ಬೋದಕ್ಕೆ ಶುರುವಾಗಿದ್ವು. ಒಂದಿಷ್ಟು ಜನರ ಹೆಸರು ಸಹ ಕೇಳ್ ಬಂದಿದ್ವು. ಎರಡನೇ ಮದುವೆ ಬಗ್ಗೆ ಚಂದನ್ ಶೆಟ್ಟಿಯೇ ಮಾಹಿತಿ ನೀಡಿದ್ರು. ನಾನ್ ಖಂಡಿತ ಎರಡನೇ ಮದುವೆ ಆಗ್ತೀನಿ, ಆದ್ರೆ ಅಪ್ಪ ಅಮ್ಮ ನೋಡಿದ ಹುಡುಗನನ್ನೇ ಮದುವೆ ಆಗೋದು ಅಂದಿದ್ರು. ಹೀಗಾಗಿಯೋ ಏನೋ ಹೊಸ ಗರ್ಲ್ ಫ್ರೆಂಡ್ ಸುದ್ದಿಗೆ ಚಂದನ್ ಹೋದಂತೆ ಕಾಣ್ತಾ ಇಲ್ಲ. ಸದ್ಯಕ್ಕೆ ನನಗೆ ಯಾವುದೇ ಗರ್ಲ್ ಫ್ರೆಂಡ್ ಇಲ್ಲ, ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿದ್ದೀನಿ ಅಂದಿದ್ದಾರೆ. ಒಟ್ನಲ್ಲಿ ಚಂದನ್ ಶೆಟ್ಟಿ ತುಂಬಾನೇ ಭಾವುಕ ಜೀವಿ. ಗಂಡ ಹೆಂಡತಿ ದೂರವಾಗಿ ಒಂದ್ ವರ್ಷ ಆದ್ರೂ ಅವರನ್ನ ಸಂಪೂರ್ಣವಾಗಿ ಮರೆಯೋದಕ್ಕೆ ಆಗ್ತಾ ಇಲ್ಲ. ಇವತ್ತಿಗೂ ಅವರನ್ನ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾರಂದ್ರೆ ಏನ್ ಹೇಳ್ಬೇಕು ಹೇಳಿ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.